ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು Maruti Suzuki WagonR V X I car ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತ ಫೋಟೋ.
ಹೌದು ಸರ್.
ಏನೈತೆ ರೀ ಮಾಡಲು?
ಅದು ಎರಡು ಸಾವಿರದ ಹದಿನೇಳು.
ಎರಡು ಸಾವಿರದ ಹದಿನೇಳು ಮಾಡಲ್ ಐತ್ರಿ ಇದು ವ್ಯಾಗನರು?
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಅದು ಥರ್ಡ್ ಓನರ್ ಆಗಿದೆ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ಅದು ಒಂದು ಎಂಬತ್ತೈದು ಚಿಲ್ಲರೆ ಆಗಿದೆ ಸರ್.
ಓಕೆ, ಟೈರ್ condition ಎಲ್ಲ ಯಾವ ಥರ ಇಟ್ಕೊಂತೀರಿ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ನಾಲ್ಕು ಚೆನ್ನಾಗಿದಾವೆ ಸರ್.
ಓಕೆ, ಚೆನ್ನಾಗಿದಾವೆ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಹೌದ್ರಾ?
ನೈಂಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಇದೆ ಸರ್. ಹ್ಞೂ ಸರ್.
ಗಾಡಿ ಇಂಜನ್ condition ಆಗಿರ್ಬೋದು, ಗಾಡಿ ಬಾಡಿ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಗುಡ್ condition ಐತಿ.
ಓಕೆ, ಇಂಜನ್ ಶಿವಲ್ ಇಂಜನ್ ಐತಲ್ಲ ರೀ?
Okay sir.
ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ?
ಇಲ್ಲ. ಇಂಥವು ಯಾವ ಇಲ್ಲ ಸರ್, ಅಂಥವು ಯಾವೂ ಇಲ್ಲ.
ಓಕೆ ರೀ ಸರ್. ಸರ್, ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ನೋಡೋದಾದ್ರೆ ಫೀಚರ್ಸು ಏನೇನು ಐತ್ರಿ? ಕಂಪ್ನಿ ಪಿಟೆಡ್ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಪಿಟೆಡ್ ಮಾಡಿಸಿದ್ದೀರಾ?
ಏನಿಲ್ಲ ಸರ್, ಎಲ್ಲ ಕಂಪ್ನಿ ಫಿಟ್ಟದೇ ಐತೆ ಸರ್.
ಮಾಮೂಲಿ power steering, power window, A C work, music system, central lock ಈ ಥರ ಎಲ್ಲ ವರ್ಕಲ್ಲೇ ಇರುವಂಥದ್ದು ರೀ?
ಹೌದು ಸರ್. ಹ್ಞೂ ಸರ್, ವಿ ಎಕ್ಸ್ ಐ ಎಲ್ಲ ವರ್ಕ್ ಎ ಸಿ ವರ್ಕ್ ಇದೆ.
ಓಕೆ, ಹ್ಞೂ ಹ್ಞೂ ಓಕೆ ರೀ. ಇನ್ನು documents ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಇನ್ಸೂರೆನ್ಸ್ ಇನ್ನೊಂದು ಆರು ತಿಂಗಳಿದೆ ಸರ್.
ಓಕೆ, ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ ಎರಡು ಸಾವಿರದ ಹದಿನೇಳು ಮಾಡಲ್ ಅಂದ ಬಳಿಕ. ವೈಟ್ ಬೋರ್ಡಲ್ಲ ಇದು?
ಹ್ಞೂ, ಹೌದು ಸರ್, ವೈಟ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಅದಕ್ಕೆ ತ್ರೀ ಸೆವೆಂಟಿ ಫೈವ್ ಹೇಳೀನಿ ಸರ್, ಮೂರು ಎಪ್ಪತ್ತೈದು.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳಕತ್ತೀರಿ?
ಹ್ಞೂ ಸರ್.
ಮಾಡಲ್ ಎರಡು ಸಾವಿರದ ಹದಿನೇಳು ಐತ್ರಿ, ಓನರ್ ತರ್ಡ್ ಅಂದ್ರಲ್ಲ?
ಹ್ಞೂ ಸರ್.
ಓಕೆ ಸರ್, ಮೂರು ಎಪ್ಪತ್ತೈದರಾಗ ನಮ್ಮ ಕಡೆಯಿಂದ ಬಂದವರಿಗೆ ಏನು ಮಾಡಿಕೊಡ್ತೀರಾ ನೆಗೆಶ್ಬೆಲ್ಲು?
ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಹಾಕ್ಕೊಡ್ತೀನಿ ಸರ್.
ಮೂರು ಅರವತ್ತೈದಕ್ಕೆಲ್ಲ ತಾವು ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಓಕೆ ರೀ, ಇದು ಗಾಡಿ ಇರುವಂಥ ಲೊಕೇಶನು?
ದಾವಣಗೆರೆ, ವಿನೋಬ ನಗರ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹ್ಞೂ ಸರ್, ಇದೆ.
ಅಪ್ಡೇಟ್ ಮಾಡಿರ್ತೀವಿ ರೀ, ನೋಡಿರಿ ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಇನ್ನು ಸ್ವಲ್ಪ ಕಮ್ಮಿ ಹಾಕ್ಕೊಡ್ತೀನಿ.
Okay, thank you sir.
Thank you.